Hi friends, welcome to my channel. ಇವತ್ತು ವಿಶೇಷವಾಗಿರೋ ಒಂದು ಜಾಮೂನ್ ರೆಸಿಪಿ ತಂದಿದ್ದೀನಿ. ಇದಕ್ಕೆ ನಾನು ಯಾವುದೇ ಜಾಮೂನ್ ಪುಡಿ ಉಪಯೋಗಿಸಿಲ್ಲ, ಓಕೆನಾ? ಇನ್ಸ್ಟೆಂಟಾಗಿ ಮಾಡೋಂಥದ್ದು, ಬಾಯಿಗೆ ರುಚಿ, ಮನಸ್ಸಿಗೆ ಹಿತ. ಬನ್ನಿ, ಈ ಜಾಮೂನ್ ಯಾವ ರೀತಿ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to my channel.
ಇವತ್ತು ತುಂಬ ವಿಶೇಷವಾಗಿರೋ ಒಂದು ಸ್ವೀಟ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. Welcome to my channel. ಈಗ ಹೆಂಗೋ ದಸರಾ ಹಬ್ಬ ಬರ್ತಿದೆ, ಮತ್ತು ವೀಕೆಂಡ್ ಆದರೆ ಮಕ್ಕಳು ಮನೇಲಿರ್ತಾರೆ. ಸೊ ಮನೇಲೆಲ್ಲ ಮಕ್ಳಿಗೆ ಸ್ವೀಟ್ ಅಂದರೆ ಇಷ್ಟ. ಯಾಕೆ ಮಕ್ಕಳಿಗೆ, ನಮಗೆ ಇಷ್ಟ ಅಲ್ವಾ ಸ್ವೀಟು? ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ ನಮಗೆ. ಇದು ನಾನು ಯಾವುದೇ ರೀತಿಯಾದ ಜಾಮೂನ್ ಪೌಡ್ರ್ ನಾನು ಯೂಸ್ ಮಾಡಿಲ್ಲ, ಮೈದಾ ಯೂಸ್ ಮಾಡಿಲ್ಲ. ಇನ್ಸ್ಟೆಂಟಾಗಿ ಮನೇಲಿ ಉಪಯೋಗಿಸ್ತಿರೋ ರವೆಯಿಂದ ಮಾಡಿರೋ ಒಂದು ಸೂಪರಾಗಿ ರಸಭರಿತವಾಗಿರೋ ಒಂದು ಸೂಜಿ ಜಾಮೂನ್ ಅಂತಲೇ ಹೇಳ್ಬೋದು, ಓಕೆನಾ? ಇದಕ್ಕೆ ನಾನು ಒಂದು ಕಪ್ ಚಿರೋಟಿ ರವೆಗೆ ನಾನು ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಒಳ್ಳೆ ಘಮ ಪರಿಮಳ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದು ಸಿಮ್ಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಾವು ಕೇಸರಿ ಬಾತ್ಗೆಲ್ಲ ಮಾಡ್ಕೊಳ್ತೀವಲ್ಲ, ಅದೇ ಥರ ಫ್ರೈ ಮಾಡ್ಕೊಳ್ಳೋಣ ಒಂದು ಐದರಿಂದ ಆರು ನಿಮಿಷ. ಯೂಶ್ವಲಿ ಜಾಮೂನ್ ಅಂದರೆ ಎಲ್ಲರಿಗೂ ಇಷ್ಟ, ಬಟ್ ಜಾಮೂನ್ಗಿನ ಇನ್ನೂ ವಿಶೇಷವಾಗಿ ಸಾವಿರ ಪಟ್ಟು ಟೇಸ್ಟು ನಮ್ಮ ಈ ಥರ ಜಾಮೂನು. ಇದಕ್ಕೆ ನಾನು ಹಾಲು ಬಳಕೆ ಮಾಡ್ತಿಲ್ಲ, ಮಿಲ್ಕ್ ಪೌಡ್ರು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲೊಂದು ನಾನ್ ಸ್ಟಿಕ್ ಕಡಾಯಿಗೆ ನಾನೊಂದು ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಅದಕ್ಕೊಂದು ಮೂರು ಚಮಚದಷ್ಟು ಮಿಲ್ಕ್ ಪೌಡ್ರ್ ಹಾಕ್ಕೊಂಡು ಈ ಮಿಲ್ಕ್ ಪೌಡ್ರಿಂದ ಮಾಡಿರೋ ಹಾಲನ್ನ ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಹೆಂಗಿರುತ್ತೆ ಟೇಸ್ಟು ಅಂದರೆ ನೀವು ಇಮ್ಯಾಜಿನು ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಸೂಪರಾಗಿರುತ್ತೆ. ಹೌದು ಹೇಮಾ, ನೀವು ಹೇಳಿದ ನಿಜ ಅಂತ ಹೇಳ್ತೀರಾ. ಇದೇನು ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ನಾವು ಚಿರೋಟಿ ರವೆ ಮತ್ತು ತುಪ್ಪಕ್ಕೆ ಇದನ್ನು ಹಾಕೊಂಡು ಈಗ ನಾನೊಂದು ಕಾಲು ಲೀಟ್ರಷ್ಟು ಹಾಲಾಗಿದೆ. ಅಂದರೆ ಒಂದು ಕಪ್ ರವೆಗೆ ಕಾಲು ಲೀಟ್ರು ಹಾಲು ಬೇಕು. ಹೇಮಾ, ನಮ್ಮ ಮನೇಲಿ ಮಿಲ್ಕ್ ಪೌಡ್ರ್ ಇಲ್ಲ ಅಂದರೆ ಹಾಲೇ ಉಪಯೋಗಿಸಿ, ಕಾಫಿ ಟೀ ಎಲ್ಲ ಮಾಡ್ತೀವಲ್ಲ ಅದೇ ಹಾಲು ಹಾಕ್ಕೊಳ್ಬೋದು. ಈಗ ಒಂದಕ್ಕೊಂದು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈ ಟೈಮಲ್ಲಿ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟಿದ್ದೀನಿ, ಯಾಕೆಂದರೆ ರವೆ ಓವರ್ ಕುಕ್ ಆಗಬಾರ್ದು, ಜಾಸ್ತಿ ಫ್ರೈ ಆಗಬಾರ್ದು. ಇದು ಸಾಫ್ಟ್ ಡವ್ ಥರ, ಅಂದರೆ ಚಪಾತಿ ಹಿಟ್ಟು ಪೂರಿ ಹಿಟ್ಟು ಥರ ಮೆತ್ತಗಿರಬೇಕು, ಓಕೆನಾ? ಈಗ ಒಂದಕ್ಕೊಂದು ಬೆರೆಸ್ಕೊಳ್ತಾ ಇದ್ದೀನಿ. ಮತ್ತೆ ಮೆಜರ್ಮೆಂಟ್ ಹೇಳ್ತೀನಿ. ಒಂದು ಕಪ್ಪು ಹಾಲಿಗೆ, ಅಂದರೆ ಮಿಲ್ಕ್ ಪೌಡ್ರ್ ಮಾಡಿದ ಹಾಲಿಗೆ ಒಂದು ಕಪ್ಪಷ್ಟು ಚಿರೋಟಿ ರವೆ, ಎರಡು ಚಮಚ ತುಪ್ಪ ಮತ್ತು ಮುಕ್ಕಾಲು ಚಮಚದ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಓಕೆನಾ? ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೋಡಿ, ಇದು ಕೇವಲ ಒಂದು ಹತ್ತು ನಿಮಿಷದಲ್ಲಿ ರೆಡಿಯಾಗ ಇನ್ಸ್ಟೆಂಟ್ ಆಗಿರೋ ಜಾಮೂನು. ಒಂದು ಸಲ ನಿಮಗೆಲ್ಲೂ ಒಂದು ಸಲ ತಿನ್ನಬೇಕಾದ್ರೆ ಇದು ನಾವು ರವೆಯಿಂದ ಮಾಡಿದ್ದೀವಿ ಅಂತ ಅಷ್ಟು ಚೆನ್ನಾಗಿರುತ್ತೆ. ಆ ಫುಲ್ಲು ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಹಾಲು, ಒಂದು ಕಪ್ ರವೆ, ಮುಕ್ಕಾಲು ಕಪ್ಪಷ್ಟು ಸಕ್ಕರೆ, ಎರಡು ಚಮಚದಷ್ಟು ತುಪ್ಪ. ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೋಡಿ, ಈ ಥರ ಬರಬೇಕು. ಸೊ ಇದನ್ನು ಒಂದು ಎರಡು ನಿಮಿಷ ಇದು ಆರಲಿ, ಅಷ್ಟೊತ್ತಿಗೆ ಸಕ್ಕರೆ ಪಾಕ ಮಾಡ್ಕೊಂಬಿಡೋಣ. ನಾನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ಕಾಲು ಕಪ್ ನೀರು ಹಾಕ್ಕೊಂಡು ಒಂದೆಳೆ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಯಾಲಕ್ಕಿ ಪುಡಿ ಹಾಕ್ಕೊಳ್ಬೋದು, ಗಟ್ಟಿ ಯಾಲಕ್ಕಿ ಹಾಕ್ಕೊಳ್ಬೋದು. ಇದು ಸ್ವಲ್ಪ ತಣ್ಣದಿದೆ, ಇದಕ್ಕೆ ನಾನು ಸ್ವಲ್ಪ ಯಾಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ವಿಶೇಷವಾದ ಟೇಸ್ಟ್ ಕೊಡುತ್ತೆ. ನಿಮ್ಮ ಹತ್ರ ಕುಂಕುಮ ಕೇಸರಿ ಇರುತ್ತಲ್ಲ, ಕುಂಕುಮ ಕೇಸರು, ಅದನ್ನು ಹಾಕ್ಕೊಳ್ಬೋದು. ಕೇಸರಿ ಅಂತ ಹೇಳ್ತಾರೆ ಅದನ್ನು. ಅದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು. ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಜಾಮೂನು ರೆಡಿಯಾಗಿ ಬಂದುಬಿಡುತ್ತೆ. ನೋಡಿ, ಈ ಥರ ಈ ಥರ ರೆಡಿ ಆಗೋಗಿದೆ. ಇದು ಒಂದು ಐದು ನಿಮಿಷ ರೆಸ್ಟ್ ಮಾಡೋಣ. ಈ ಕಡೆ ನಮ್ಮ ಪಾಕ ರೆಡಿ ಇದೆಯಾ ಅಂತ ಬನ್ನಿ ನೋಡಿಬಿಡೋಣ. ಪಾಕ ರೆಡಿಯಾಗಿದ್ದರೆ ಇದಕ್ಕೊಂದು ಎರಡು ಮೂರು ಯಾಲಕ್ಕಿ ಹಾಕ್ಕೊಂಡು, ಗಟ್ಟಿ ಯಾಲಕ್ಕಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಒಂದು ಕೊಂಚ ಚೆನ್ನಾಗಿ ಬೆರೆಸ್ಕೊಳ್ಳೋಣ, ಓಕೆನಾ? ಈ ಥರ ಚೆನ್ನಾಗಿ ಬೆರೆಸ್ಕೊಂಡು ಈ ಕಡೆ ನಮ್ಮ ಸೂಜಿ ಆಗಲೇ ಒಂದು ಐದು ನಿಮಿಷ ಆಗಿದೆ ನೆನೆ ಹಾಕಿ. ಸೊ ಈಗ ನಮಗೆ ಒಂದೆಳೆ ಪಾಕ ರೆಡಿ ಆಗೋಗಿದೆ. ನಮ್ಮ ಸೂಜಿನ ನೋಡಿ ಈ ಥರ ರೌಂಡ್ ಮಾಡ್ತೀವಿ ಅಂದರೆ ಇದು ನಾವು ರವೆಯಿಂದ ಮಾಡೋದ್ರಿಂದ ರೌಂಡ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಒಳಗಡೆ ಬೇಯಲ್ಲ, ಹಸಿ ಹಸಿಯಾಗಿ ಇದ್ಬಿಡುತ್ತೆ. ಸೊ ಈ ಥರ ಚಪ್ಪಟೆ ಆಕಾರದಲ್ಲಿ ಮಾಡಿದ್ರೆ ನೀಟಾಗಿ ಬೇಯುತ್ತೆ. ಒಳಗಡೆನೂ ಒಳಗಡೆವರೆಗೂ ನಮಗೆ ಸಕ್ಕರೆ ಪಾಕ ಇದೆಲ್ಲೂ ನಮಗೆ ಅಂಟಲ್ಲ, ಒಡೆದೋಗಲ್ಲ, ಸಿಡಿಯಲ್ಲ. ಯಾಕಂದರೆ ನಾ ಹೇಳಿದ ಮೆಷರ್ಮೆಂಟಲ್ಲಿ ಮಾಡಿ. ಮತ್ತು ನಿಮ್ಮ ಹತ್ರ ಮಿಲ್ಕ್ ಪೌಡ್ರು ಇಲ್ಲ ಅಂದರೆ ಹಾಲು ಎರಡರಲ್ಲಿ ಒಂದು ತೊಗೊಳ್ಬೋದು. ಬಟ್ ನೀರು ಹಾಕಿ ಮಾತ್ರ ಕಲ್ಸೋಕ್ಕೆ ಹೋಗಬೇಡಿ. ಕೇಸರಿ ಭಾತೆಲ್ಲ ಮಾಡಿದಾಗ ನೀರು ಹಾಕ್ತಾರೆ ಕೆಲವು ಕೇಸರಿ ಭಾತ್ಗೆ. ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ, ಹಾಲಲ್ಲೇ ಮಾಡಬೇಕಾಗಿರೋ ಇದು ಸ್ವೀಟ್ ಇದು. ನೋಡಿ, ಇದು ಹೊಂಬಣ್ಣಕ್ಕೆ ಬಂದ ತಕ್ಷಣ ನಮ್ಮ ಸಕ್ಕರೆ ಪಾಕ ಬಿಸಿ ಇರಬೇಕು. ಅದಕ್ಕೆ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ನೆನೆ ಹಾಕ್ಕೊಂಡ್ರೆ ಸಾಕು. ನಾ ಹೇಳ್ದಂಗೆ ಚಪ್ಪಟೆ ಆಕಾರ ಮಾಡೋದ್ರಿಂದ ನಮಗೆ ರಸ ಅಂದರೆ ಆ ಸಕ್ಕರೆ ಪಾಕ ಏನಿದೆಯೋ ಅದು ಒಳಗಡೆವರೆಗೂ ಹೀರ್ಕೊಳ್ಳುತ್ತೆ. ತುಂಬ ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿದೆ, ಎಷ್ಟು ಜ್ಯೂಸಿಯಾಗಿದೆ ಅಂತ ನಾನು ನಿಮ್ಮ ಜೊತೆ ಕಟ್ ಮಾಡಿ ತೋರಿಸ್ತೀನಿ. ನಮ್ಮ ಮನೇಲಂತೂ ಐದರಿಂದ ಹತ್ತು ನಿಮಿಷದಲ್ಲಿ ಇದು ಜಾಮೂನ್ ಖಾಲಿನೇ ಆಗೋಯಿತು. ಇದು ಆ್ಯಕ್ಚುಲಿ ನೀವು ಜಾಮೂನ್ ಅಂತ ಹೇಳ್ಬೋದು, ಅಥವಾ ಇನ್ನೇನಾದ್ರು ಹೊಸ ಹೆಸರಿಡಂಗಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಸೂಜಿಯಿಂದ ಮಾಡಿರೋದು. ಒಂದು ಸಲ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಜ್ಯೂಸಿಯಾಗಿದೆ ಅಂತ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಿ ಬರಲಾ. ಎಲ್ಲರಿಗೂ ನಮಸ್ತೆ.